Hi hello friends, welcome back to new video. Ramachari serial ಚಾರು ಪ್ರಾರ್ಥನೆ ಫಲಿಸಿತು. ವೈಶಾಖಳಿಂದ ಸತ್ಯ ಮಿಸ್ ಆಯಿತು. ಚಾರು ಅಮ್ಮ ಮಾನ್ಯತಾ ಹಾಗೂ ವೈಶಾಖಳ ಕುತಂತ್ರದಿಂದ ರಾಮಾಚಾರಿ ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದ. ಅವನನ್ನು ಉಳಿಸಿಕೊಳ್ಳಲು ಚಾರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಕಿಟ್ಟಿ ಕೂಡ ಅಣ್ಣನ ಉಳಿವಿಗಾಗಿ ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟಿದ್ದ. ಚಾರು ಎಷ್ಟೇ ಆಗಲಿ ರಾಮಾಚಾರಿ ಹೆಂಡತಿಯಲ್ವೇ, ಎಲ್ಲ ರೀತಿ ನಿಜ ಆಚಾರ ವಿಚಾರಗಳನ್ನೆಲ್ಲ ಕಲಿತಿದ್ದಾಳೆ. ಅವಳ ಪ್ರಾರ್ಥನೆ ಈಗ ಫಲ ಕೊಟ್ಟಿದೆ. ಚಾರು ತನ್ನ ಗಂಡನಿಗಾಗಿ ಕಪಾಲಿ ಬೆಟ್ಟಕ್ಕೆ ಹೋಗಿ ಸಾವಿನ ಬಾಗಿಲನ್ನೇ ತಟ್ಟಿ ಬಂದಿದ್ದಾಳೆ. ಆಚಾರ್ಯರು ಮನೆಗೆ ಸೊಸೆಯಾಗಿ ಬಂದ ಮೇಲೆ ಚಾರು ತುಂಬಾನೇ ಬದಲಾಗಿದ್ದಾಳೆ. ಮನೆಯವರ ಸುಖ ಶಾಂತಿ ನೆಮ್ಮದಿಗಾಗಿ ಎಷ್ಟೇ ಕಷ್ಟ ಬಂದರೂ ಸಹಿಸಿಕೊಳ್ಳುತ್ತಾಳೆ. ಈಗ ಗಂಡನ ಬದುಕಿಗಾಗಿಯೂ ಅಷ್ಟೇ ತನ್ನ ಜೀವನವನ್ನೇ ಪಣಕ್ಕೆ ಇಟ್ಟಿದ್ದಾಳೆ. ವೈಶಾಖ ಈ ರೀತಿಯ ಭಾವನೆ ಇರುವವಳಲ್ಲ. ಆದರೂ ದೇವರು ಚಾರು ಪರವಾಗಿಯೇ ಇದ್ದಾನೆ. ಸತ್ಯ ಗೊತ್ತಾಗಬೇಕಿದ್ದ ಸಮಯ. ನಾರಾಯಣ ಆಚಾರ್ಯರಿಗೆ ನಾಲ್ವರು ಮಕ್ಕಳು. ಕೃಷ್ಣ ಹಾಗೂ ರಾಮಾಚಾರಿ ನೋಡೋದಕ್ಕೆ ಒಂದೇ ಥರ ಇದ್ದವರು. ಆದರೆ ಕೃಷ್ಣ ಮಗುವಿದ್ದಾಗಲೇ ಕಳೆದು ಹೋದ. ಯಾರ ಜೊತೆಗೂ ಬೆಳೆದು ರೌಡಿಯಾದ. ಆದರೆ ರಾಮಾಚಾರಿ ಸದ್ಗುಣ ಸಂಪತ್ತನ್ನು ತುಂಬಿಕೊಂಡೇ ಬೆಳೆದಿದ್ದ. ಕೃಷ್ಣ ಕಳೆದ ಹೋದ ಸುದ್ದಿಯನ್ನು ನಾರಾಯಣಾಚಾರ್ಯರು ಪೇಪರ್ನಲ್ಲಿ ಸುದ್ದಿ ಹಾಕಿಸಿದ್ದರು. ಆದರೆ ಪೇಪರ್ ವೈಶಾಖಳ ಕೈಗೆ ಸಿಕ್ಕಿಬಿಟ್ಟಿತ್ತು. ಶ್ರುತಿ ಕೈಗೆ ಸಿಕ್ಕಿದ ಪೇ ಸತ್ಯದ ಪೇಪರ್. ವೈಶಾಖಗೆ ಸತ್ಯ ಗೊತ್ತು, ಗೊತ್ತಾದ ಸಾಕು. ಮೊದಲೆಲ್ಲ ಮನೆಯಲ್ಲಿರುವುದು ರಾಮಾಚಾರಿನ ಕಿಟ್ಟಿನ ಎಂಬ ಅನುಮಾನ ಅವಳದ್ದು. ಈ ಪೇಪರ್ ಓದಬೇಕೆನ್ನುವಷ್ಟರಲ್ಲಿ ಫೋನ್ ಒಂದು ರಿಂಗ್ ಆಗಿತ್ತು. ಟೇಬಲ್ ಮೇಲೆ ಪೇಪರ್ ಇಟ್ಟು ಒಳಗೆ ಹೋದಳು ವೈಶಾಖ. ಆದರೆ ಅಲ್ಲಿಗೆ ಬಂದ ಶ್ರುತಿ ಕಣ್ಣಿಗೆ ಆ ಪೇಪರ್ ಕಂಡಿದೆ. ಮುದ್ದು ಅಣ್ಣ ಎಂದು ಅಲ್ಲಿ ಬಿಡದೆ ಎತ್ತುಕೊಂಡು ಹೋಗಿದ್ದಾಳೆ. ಇನ್ನೇನು ವೈಶಾಖಳ ಮುಂದೆ ಅನಾವರಣವಾಗಬೇಕಿದ್ದ ಸತ್ಯ ಕಣ್ಮರೆಯಾಗಿದೆ. ತಾನು ಸಾಯುವ ಮುಂದಾದ ಚಾರು. ರಾಮಾಚಾರಿಯನ್ನು ಬದುಕಿಸಲು ಚಾರು ಮಾಡುತ್ತಿರುವ ವ್ರತ ಪೂಜೆ ಪುನಸ್ಕಾರಗಳು ಒಂದೆರಡಲ್ಲ. ಆದರೂ ರಾಮಾಚಾರಿ ಆರೋಗ್ಯ ಕೊಂಚವೂ ಸುಧಾರಿಸಿಲ್ಲ. ಕಪಾಲಿ ಬೆಟ್ಟಕ್ಕೆ ಹೋಗಿ ಪ್ರಾಣ ಜ್ಯೋತಿಯನ್ನು ತಂದರೂ ಉಸಿರು ಬಂದಿಲ್ಲ. ಇನ್ನು ಚಾರುಗೆ ಮತ್ತಷ್ಟು ನೋವು ಕೊಟ್ಟಿತ್ತು. ತಾನು ಮುಂದೇನು ಮಾಡಬೇಕು ತೋಚದಾಯಿತು. ನೀನು ಬದುಕಲಿಲ್ಲ ಅಂದರೆ ನಾನು ಸತ್ತು ಹೋಗುತ್ತೀನಿ, ಅದೊಂದೇ ನನಗೆ ದಾರಿ ಎಂದು ರಾಮಾಚಾರಿ ಎದೆ ಮೇಲೆ ಮಲಗಿ ಕಣ್ಣೀರು ಹಾಕಿದಳು. ಚಾರು ಕಣ್ಣೀರಿಗೆ ಬದುಕಿದ ರಾಮಾಚಾರಿ. ರಾಮಾಚಾರಿಗೆ ಕೋಮಾ ಸ್ಥಿತಿಯಲ್ಲಿದ್ದರೂ ಚಾರು ಮಾತಿಗೆ ಅವಳ ಭಾವನೆಗೆ ಆಗಾಗ ಸ್ಪಂದಿಸುತ್ತಿದ್ದ. ಆದರೆ ಪೂರ್ತಿಯಾಗಿ ಎಚ್ಚರವಾಗಿಲ್ಲ. ಈಗ ಚಾರು ಕಣ್ಣಿಂದ ನೀರು ಹರಿದಿದೆ. ಆ ಕಣ್ಣೀರು ರಾಮಾಚಾರಿ ಎದೆ ಮೇಲೆ ನದಿ ಹರಿದಂತೆ ಫೀಲ್ ಆಗಿದೆ. ಚಾರುವ ಸಾಯುವ ಮಾತಿನಿಂದ ರಾಮಾಚಾರಿಗೆ ನೋವಾಗಿದೆ. ತಕ್ಷಣ ಎಚ್ಚರವಿದ್ದು ಚಾರು ಮೇಡಮ್ ಎಂದಿದ್ದಾನೆ. ಈ ಒಂದು ಮಾತಿಗೆ ಚಾರು ಅದೆಷ್ಟು ದಿನಗಳಿಂದ ಕಾಯುತ್ತಿದ್ದಾಳೆ ಗೊತ್ತಾ? ರಾಮಾಚಾರಿ ಬೇಗ ಹುಷಾರಾಗಲಿ ಅಂತಾನೆ ಇದ್ದ ಬದ್ದ ದೇವರಿಗೆಲ್ಲ ಹರಕೆ ಹೊತ್ತು ಕೈ ಮುಗಿದಿದ್ದಳು. ಅದಕ್ಕೆ ಪ್ರತಿಫಲ ಸಿಕ್ಕಿದೆ. ರಾಮಾಚಾರಿ ಧಾರಾವಾಹಿ ಹಿಂದಿನ ಸಂಚಿಕೆಯಲ್ಲಿ ಗಂಡನ ಪ್ರಾಣ ಉಳಿಸಲು ಭಯಂಕರವಾದ ಕಪಾಲಿ ಬೆಟ್ಟಕ್ಕೆ ಚಾರುಲತಾ ತೆರಳಿದ್ದಳು. ಅಲ್ಲಿ ವಾಮಾಚಾರ ಮಾಡುವವರ ಕೈಗೆ ಸಿಕ್ಕಿದ್ದ ಚಾರುಲತಾ ಅಮಾವಾಸ್ಯೆಯಂದು ಬಲಿಯಾಗಬೇಕಿತ್ತು. ಇನ್ನೇನು ಚಾರುಲತಾ ಪ್ರಾಣಪಕ್ಷಿ ಹಾರಿ ಹೋಗಬೇಕು ಎನ್ನುವಷ್ಟರಲ್ಲಿ ದೇವರ ತರಹ ಪ್ರತ್ಯಕ್ಷವಾದವನು ಕೃಷ್ಣ. ವಾಮಾಚಾರ ಮಾಡುವವರನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದ ಕೃಷ್ಣ ಅತ್ತಿಗೆ ಚಾರುಲತಾ ಪ್ರಾಣ ಉಳಿಸುತ್ತಾನೆ. ಜೊತೆಗೆ ಅಣ್ಣ ರಾಮಾಚಾರಿಯ ಪ್ರಾಣ ಉಳಿಸಲು ನಂದಾದೀಪವನ್ನು ತರುತ್ತಾನೆ. ಕಪಾಲಿ ಬೆಟ್ಟದಲ್ಲಿ ಪ್ರಾಣಜ್ಯೋತಿ. ಕಪಾಲಿ ಬೆಟ್ಟದಲ್ಲಿ ಅಮಾವಾಸ್ಯೆಯಂದು ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಅಮೂಲ್ಯವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ಎಣ್ಣೆಯಿಂದ ದೀಪ ಹಚ್ಚುತ್ತಾರೆ. ಅಲ್ಲಿಗೆ ಹೋಗಿ ಅಲ್ಲಿಂದ ದೀಪ ಹಚ್ಚಿಕೊಂಡು ಬಂದರೆ, ದೀಪ ಆರದ ಹಾಗೆ ಕಾಪಾಡಿಕೊಂಡು ಬಂದರೆ ರಾಮಾಚಾರಿಯ ಪ್ರಾಣಜ್ಯೋತಿ ಉಳಿಯುತ್ತದೆ ಅಂತ ಚಾರುಲತೆಗೆ ಗುರುಗಳು ತಿಳಿಸಿದ್ದರು. ರಾಮಾಚಾರಿ ಬದುಕಬೇಕು ಅಂತ ರಿಸ್ಕ್ ತಗೊಂಡು ಕಪಾಲಿ ಬೆಟ್ಟಕ್ಕೆ ಚಾರುಲತಾ ತೆರಳಿದ್ದಳು. ಆದರೆ ಅಲ್ಲಿ ವಾಮಾಚಾರ ಮಾಡುವವರ ಕೈಗೆ ಚಾರುಲತಾ ಸಿಕ್ಕಿಬಿದ್ದಳು. ಅಮಾವಾಸ್ಯೆಯಂದು ಚಾರುಲತಾಳನ್ನು ಬಲಿ ಕೊಡಲು ವಾಮಾಚಾರ ಮಾಡುವವರು ಸಕಲ ಸಿದ್ಧತೆ ಮಾಡಿಕೊಂಡಿದ್ದರು. ಆದರೆ ಅಷ್ಟರಲ್ಲಿ ಪ್ರತ್ಯಕ್ಷವಾಗಿ ಚಾರುಲತವನ್ನು ಕಾಪಾಡಿದ ಕೃಷ್ಣ. ವಾಮಾಚಾರ ಮಾಡುವವರಿಗೆ ಚೆನ್ನಾಗಿ ಹೊಡೆದು ಬಡಿದು ಚಾರುಲತಳನ್ನು ಅಪಾಯದಿಂದ ಕೂಪದಿಂದ ಕೃಷ್ಣ ಪಾರು ಮಾಡುತ್ತಾನೆ. ಜೊತೆಗೆ ರಾಮಾಚಾರಿ ಬದುಕುಳಿಯಲು ಬೇಕಾಗಿರುವ ನಂದಾದೀಪವನ್ನು ಕಪಾಲಿ ಬೆಟ್ಟದಿಂದ ಕೃಷ್ಣ ತರುತ್ತಾನೆ. ಹಾಗಾದರೆ ರಾಮಾಚಾರಿ ಪ್ರಾಣಜ್ಯೋತಿ ಬೆಳಗುತ್ತಾ ರಾಮಾಚಾರಿ ಬದುಕುಳಿಯುತ್ತಾನ? ದೇವು ಮಾನ್ಯತೆಗೆ ಆತಂಕ.
ಚೆನ್ನಾಗಿ ತದುಕಿದ ಮೇಲೆ ರಾಮಾಚಾರಿ ವೇಷದಲ್ಲಿರುವ ಕೃಷ್ಣನ ಮುಂದೆ ದೇವ್ ಸತ್ಯವನ್ನೆಲ್ಲ ಕಕ್ಕಿದ್ದಾನೆ. ರಾಮಾಚಾರಿ ಯಾವ ತಪ್ಪನ್ನು ಮಾಡಿಲ್ಲ, ಇದೆಲ್ಲ ಮಾನ್ಯತೆಯ ಪ್ಲಾನ್ ಎಂದು ಚಾರುಲತಾ ರಾಮಾಚಾರಿಯನ್ನು ದೂರ ಮಾಡುವ ಸಲುವಾಗಿ ಮಾನ್ಯತೆ ಈ ಪ್ಲಾನ್ ಮಾಡಿದ್ದಳು. ಕಿಲ್ಲರ್ ಕಿಟ್ಟಿ ಜಾಗದಲ್ಲಿ ನಾನೇ ರಾಮಾಚಾರಿಯ ಜೈಲಿನೊಂದಿಗೆ ಕಳಿಸಿದ್ದು ನಾನೇ ಅಂತ ದೇವ್ ಸತ್ಯ ಒಪ್ಪಿಕೊಳ್ಳುತ್ತಾನೆ. ಅದನ್ನು ಕೃಷ್ಣ ವಿಡಿಯೋ ಶೂಟ್ ಮಾಡುತ್ತಾನೆ. ನನಗೆ ಏನಾದರೂ ತೊಂದರೆ ಮಾಡಿದರೆ, ಹೆಚ್ಚು ಕಮ್ಮಿ ಆದರೆ ಈ ವಿಡಿಯೋ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಬರುತ್ತದೆ ಎಂದು ಎಂದು ದೇವ್ಗೆ ಕೃಷ್ಣ ಬ್ಲ್ಯಾಕ್ ಮೇಲ್ ಮಾಡುತ್ತಾನೆ. ಹೀಗಾಗಿ ದೇವ್ ಮತ್ತು ಮಾನ್ಯತೆ ಈಗೇನು ಮಾಡಲಾಗದ ಸ್ಥಿತಿ ತಲುಪಿದ್ದಾರೆ. ವಿಡಿಯೋ ಲೀಕ್ ಆದರೆ ದೇವ್ ಮತ್ತು ಮಾನ್ಯತೆ ಜೈಲಿಗೆ ಹೋಗಬೇಕು. ಪರಿಣಾಮ ರಾಮಾಚಾರಿ ತಂಟೆಗೆ ಹೋಗದೆ ತೆಪ್ಪಗೆ ಇರದೆ ದೇವ್ ಮತ್ತು ಮಾನ್ಯತೆಗೆ ಬೇರೆ ದಾರಿಯೇ ಇಲ್ಲ. ಅಂದಾಗೆ ರಾಮಾಚಾರಿ ಸೀರಿಯಲ್ನಲ್ಲಿ ಮಾನ್ಯತೆಯಾಗಿ ಝಾನ್ಸಿ ಸುಬ್ಬಯ್ಯ, ಕೃಷ್ಣ ರಾಮಾಚಾರಿ ಆಗಿ ಋತ್ವಿಕ್ ಕೃಪಾಕರ್, ಚಾರುಲತಾ ಆಗಿ ಮೌನ ಗುಡ್ಡೆಮನೆ ನಟಿಸುತ್ತಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.